ಕೊಟ್ಟೂರು ಪೊಲೀಸ್ ಠಾಣೆ ಆವರಣದಲ್ಲಿ ರೌಡಿ ಶೀಟರ್ಗಳ ಪರೇಡ್. ಮೇ 11, 2025ರಂದು ಭಾನುವಾರ ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಶ್ರೀ ಸಲೀಂ ಪಾಷಾ ಹೆಚ್ಚುವರಿ ಎಸ್ಪಿ ವಿಜಯನಗರ ಮತ್ತು ಮಲ್ಲೇಶ ದೊಡ್ಡಮನಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಕೂಡ್ಲಿಗಿ ಉಪವಿಭಾಗದಲ್ಲಿ ರೌಡಿ ಶೀಟರ್ ಪರೇಡ್ ನಡೆಸಲಾಯಿತು. ರೌಡಿ ಶೀಟರ್ಗಳ ಕುರಿತು ತಿಳುವಳಿಕೆ ಹೇಳಿದರು. ಈ ಸಂದರ್ಭದಲ್ಲಿ ವೆಂಕಟೇಶ ಸ್ವಾಮಿ ಹಾಗೂ ಟಿ ಸಿಪಿಐ ವಿಕಾಸ್ ಲಂಬಾಣಿ, ಸಿಪಿಐ ಪ್ರಹ್ಲಾದ್ ಚನ್ನಗಿರಿ, ಸಿಪಿಐ ಗೀತಾಂಜಲಿ ಸಿಂಧೆ, ಪಿಎಸ್ಐ ಕೊಟ್ಟೂರು ಹಾಗೂ ಕೂಡ್ಲಿಗಿ ಉಪವಿಭಾಗದ ಎಲ್ಲ ಪೊಲೀಸ್ ಠಾಣೆಯ ಪಿಎಸ್ಐಗಳು ಮತ್ತು ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಕೊಟ್ಟೂರು.
ಗಳಿಗೆಯಲ್ಲಿ ಏನೋ ಒಂದು ಘಟನೆ ಆಗಿರ್ಬೋದು, ಆ ಘಟನೆ ಮೇಲೆ ಈ ದಾಖಲಾತಿಗಳು ನಿರ್ಮಾಣ ಆಗಿರ್ಬೋದು. ಅದನ್ನು ಏನಿದೆ ಮುಂದಿನ ದಿನಗಳಲ್ಲಿ ನೀವು ಸರಿದಾರಿಗೆ ಬಂದು ಯಾವುದೇ ತಪ್ಪುಗಳನ್ನು ಮಾಡಲಾರ್ದೆ, ಯಾವುದೇ ಕೇಸ್ಗಳಲ್ಲಿ ಭಾಗಿಯಾಗಲಾರ್ದೆ ನಿಮ್ಮ ಪಾಡಿಗೆ ನೀವು ಬದುಕ್ತಾ ಇದ್ದರೆ ಖಂಡಿತ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರುತ್ತೆ. ಮತ್ತು ಅಂಥ ಏನು ದಾಖಲಾತಿಗಳನ್ನಿದೆ ಅದನ್ನು ತಾತ್ಕಾಲಿಕವಾಗಿ ನಾವು ದೊಡ್ಡ ಸಾಹೇಬ್ರ ಗಮನಕ್ಕೆ ತಂದು ಅದನ್ನು ಖಂಡಿತ ಮುಕ್ತಾಯ ಮಾಡ್ತೀವಿ. ಅದು ಎರಡನೇದು, ನೀವು ಅದನ್ನೇ ಪ್ರಯತ್ನ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ರೆ ಅಂಥವರಿಗೆ ನಾವು ಖಂಡಿತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಂಥವ್ರಿಗೆ ನಾವು ಸ್ಪೇರ್ ಮಾಡಲ್ಲ. ಅವರಿಗೆ ಬೇರೆ ಬೇರೆ ನಮ್ಮಲ್ಲಿ ವಿಧಗಳಿದ್ದಾವೆ. ಗಡಿಪಾರಿಗೆ ನಾವು ಬರಿಬೋದು, ಈ ಜಿಲ್ಲೆಯಿಂದ ಯಾವ್ದಾದ್ರು ಜಿಲ್ಲೆಗೆ ಗಡಿಪಾರು ಮಾಡ್ಬೋದು, ಗುಂಡಾ ಆ್ಯಕ್ಟಲ್ಲಿನೂ ಕೂಡ ಒಳಗೆ ಹಾಕ್ಬೋದು. ಇವತ್ತು ನೀವು ನೋಡ್ತಾ ಇದ್ದೀರಿ ಮೆರೆದವ್ರ ಕತೆಗಳೆಲ್ಲ ಏನಾಗ್ತಾ ಇದೆ ಅಂತೇಳಿ. ಆಮೇಲೆ ಸಮಾಜಕ್ಕೆ ನೀವು ದಯವಿಟ್ಟು ಪೂರಕ ಆಗಿರಿ, ಮಾರಕ ಆಗಬೇಡಿ ಅಂತ ಹೇಳ್ತಾ, ಒಂದು ನೀವು ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು. ಈ ವಯಸ್ಸಲ್ಲಿ ಈ ಥರ ತಪ್ಪುಗಳನ್ನು ನೀವು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಏನು ಬುದ್ಧಿ ಹೇಳ್ತೀರಾ? ನಾಳೆ ನಿಮಗೆ ಮಕ್ಕಳಿಗೆ ಬುದ್ಧಿ ಹೇಳಿಕ್ಕೆ ಒಂದು ನೈತಿಕತೆ ಬೇಕಲ್ಲ. ಸೊ ದಯವಿಟ್ಟು ಏನಿದೆ ಈ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾರು ಏನು ಸುಧಾರಣೆ ಆಗಿದ್ದೀರಿ, ಯಾರು ಆ ತಪ್ಪುಗಳನ್ನು ಮಾಡ್ತಾ ಇಲ್ಲ, ಖಂಡಿತ ಪೊಲೀಸ್ ಇಲಾಖೆಯಿಂದ ಅವನ್ನ ಕ್ಲೋಸ್ ಮಾಡಲಿಕ್ಕೆ ನಾವು ದೊಡ್ಡ ಸಾಹೇಬ್ರ ಗಮನಕ್ಕೆ ತಂದು ಖಂಡಿತ ಮಾಡ್ತೀವಿ. ತಪ್ಪುಗಳನ್ನು ಮಾಡಬೇಡಿ. ಮತ್ತೆ ಏನಿದೆ ಪೊಲೀಸ್ ಇಲಾಖೆಗೆ ನೀವು ಸಮಯ ಬಂದಾಗ ಸಹಕಾರ ಮಾಡ್ರಿ. ಏನಾರ ಇದ್ರೆ ಅಧಿಕಾರಿಗಳ ಮಟ್ಟದಲ್ಲಿ ನೀವು ಮಾಹಿತಿಗಳನ್ನು ಕೊಡ್ರಿ, ಅದನ್ನು ಖಂಡಿತ ನಾವು ಸ್ವೀಕಾರ ಮಾಡ್ತೀವಿ. ನಿಮ್ಮನ್ನು ಬೇರೆ ದೃಷ್ಟಿಯಿಂದ ಖಂಡಿತ ನೋಡಲ್ಲ ನಾವು. ಏನೋ ಒಂದು ತಪ್ಪಾಗಿರ್ಬೋದು, ಸೊ ಅದನ್ನೇ ನಾವು ಇಟ್ಕೊಂಡು ಏನಿದೆ ನಾವು ಮತ್ತೆ ನಿಮಗೆ ತೊಂದರೆ ಕೊಡೋ ಉದ್ದೇಶ ಇಲ್ಲ. ಬದಲಾವಣೆಗಳಾಗಿ ಸಮಾಜಕ್ಕೆ ಪೂರಕ ಆಗಿ ಅಂತ ಹೇಳ್ತಾ,
ಜೂಜಾಟ ಆಡಿಸಿ ಹುಡುಗರನ್ನ NDPS ನಲ್ಲಿ ಗಾಂಜಾ ಮಾರೋದು ಎಲ್ಲ ಯುವಕರನ್ನ ಹಾಳು ಮಾಡೋ ಕೆಲಸದವ್ರಿಗೆ ಯಾವುದು ಮಾಫಿ ಇಲ್ಲ, ಹೇಳ್ತೀನಿ ನೋಡಿ.
ಏನೋ ಅಚಾನಕ್ಕಾಗಿ ಘಟನೆಗಳಾಗಿ ನೀವು ತಪ್ಪು ಮಾಡ್ಕೊಂಡು ನೀವು ತಿದ್ದುಕೊಂಡು ಬಂದಿದ್ದೀರ ಅಂದರೆ ಅಂಥವಕ್ಕೆ ನಾವು ನಿಮಗೆ ಏನೋ ಒಂದು ರಿಲೀಫ್ ಕೊಡ್ತೀವಿ. ಆದ ಬಿಟ್ಟು ನಮ್ದು ಗುಂಡಾಗಿರಿ ಮಾಡೋದು, ಬರೇ ಇದೆ ಆ ಸರ್ಕಾರಿ ಅಧಿಕಾರಿಗಳನ್ನು ಅಂಜಿಸೋದು, ಮಟಕ ಇಸ್ಪಟ್ ಆಡಿಸೋದು, ಎಣ್ಣೆ ಗಾಂಜಾ ಮಾರೋದು, ಚೀಟಿಂಗ್ ಮಾಡೋದು, ಈ ವ್ಯವಹಾರ ಮಾಡೋರಿಗೆ ಯಾವತ್ತೂ ರಿಲೀಫ್ ಇಲ್ಲ. ಮತ್ತೆಷ್ಟು ಸ್ಟರ್ನ್ ಆ್ಯಕ್ಷನ್ ಆಗ್ತದೆ, ಕಠಿಣವಾದ ಆ್ಯಕ್ಷನ್ ತಗೊಂತೀವಿ. ಈಗ ಗೊತ್ತಾಗಿದೆ ಯಾರು ಎಷ್ಟು ನಿಮ್ಮ ತೂಕದಾಗ ಇದ್ದೀರಿ ಅಂತ. ನಮಗೆ ಇವತ್ತೆಲ್ಲ ನಿಮಗೆಲ್ಲ ತೂಕ ಮಾಡಿದ್ದೀವಿ, ಯಾರು ಎಷ್ಟೆಷ್ಟು ಇದರಲ್ಲಿ ಇದ್ದೀರಿ ಅಂತ, ವೇಟ್ ಇದ್ದೀರಿ ಅಂತ. ಸೊ ಜಾಸ್ತಿ ಅಂತಲ್ಲಿ ಹೆವಿ ಕ್ರೈಮ್ನಲ್ಲಿ ಇನ್ವಾಲ್ವ್ ಆಗೋರು ಮಾತ್ರ ಎಚ್ಚರಿಕೆಯಿಂದ ಇರಬೇಕು. ಸೊ ಮತ್ತೆ ನೀವು ರಿಪೀಟೆಡ್ ಕ್ರೈಮ್ ಆಗ್ತಾ ಇದ್ರೆ ನಿಮ್ಮ ಮ್ಯಾಗ ಈಗೇನಿದೆ ಇದಕ್ಕಿಂತ ಸ್ಟರ್ನ್ ಆ್ಯಕ್ಷನ್ ಇದೆ. ಸೊ ಆ ಥರ ಆಗಬಾರ್ದಂದ್ರೆ ನೀವು ಒಳ್ಳೆ ರೀತಿ ಇರ್ರಿ. ಮತ್ತು ಯಾವುದೇ ಒಂದು ಈ ಹೊಡೆದಾಟ, ಪುಂಡು ಪುಂಡು ಪೋಖರಿ ಟೈಪ್ ಮಾಡೋದು, ಎಸ್ಪೆಷಲಿ ಯೂತ್ಗಳು ಭಾಳ ಇದ್ದೀರಿ. ಇದು ಬೇಡ ಇದು. ಈ ನಿಮಗೆ ಭಾಳ ಎಚ್ಚರಿಕೆ ನೋಡು, ಯಾಕಂದ್ರೆ ಇನ್ನ ಕೆಲಸ ಸಿಗಬೇಕು, ಮದುವೆ ಆಗಬೇಕು, ಭಾಳಷ್ಟು ಮುಂದೆ ಇನ್ನ ಸಂಸಾರ ಮುಂದೆ ಜೀವನ ಸಾಗೋದಿದೆ. ಇದೇ ರೀತಿ ನೀವು ಚಟುವಟಿಕೆಗಳ ಮತ್ತೆ ವಿಸ್ತರಿಸಿದ್ರೆ ಅಂದರೆ ಯಾವುದೇ ಕಾರಣಕ್ಕೂ ನಾವು ಪೊಲೀಸರು ಸುಮ್ಕಿರಕ್ಕೆ ಆಗಂಗಿಲ್ಲ. ಸೊ ಯಾರಾದರೂ ಒಳ್ಳೆ ರೀತಿಯಲ್ಲ ಇದ್ದರೆ ಅವರಿಗೆ ಒಂದು ನಮ್ಮ ಕಡೆಯಲ್ಲಿದ್ದ ತಾತ್ಕಾಲಿಕವಾಗಿ ಪರಿಹಾರ ಕೊಡ್ತೀವಿ. ಈಗ ಇನ್ನು ಮುಂದೆ ಎಲ್ಲರೂ ಹೋಗಿ ನಿಮ್ಮ ಸ್ಪೆಷಲಿ ಈ ಮಟಕ ಪಟಕ ಬರೋರು ಮಾತ್ರ ಭಾಳ ಎಚ್ಚರಿಕೆಯಿಂದ ಇರಿ.